ಏನು ಈ ಪಿಕ್ಚರ್ ಬಗ್ಗೆ ನಾವೇನು ಮಾತಾಡೋದು, ಆ್ಯಕ್ಚುಲಿ ನೀವೇ ಎಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬಿಟ್ಟಿದ್ದೀರಾ. ನಮಗೆ ನಮ್ಮ ಯೋಗ್ಯತೆಗೆ ಮೀರಿ ಅದಕ್ಕೆ ನೀವೆಲ್ಲ ಅಪ್ರಿಷಿಯೇಟ್ ಮಾಡಿದ್ದೀರಾ. ನಿಜ ಹೇಳಬೇಕು ಅಂದರೆ ನಾವು ಮಾಡಿದ್ದಿಷ್ಟು, ನೀವು ಅದನ್ನು ತೊಗೊಂಡಿದ್ದಿಷ್ಟು, ಅದು ಕೊಟ್ಟಿದ್ದಿಷ್ಟು. ಆ್ಯಕ್ಚುಲಿ ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೇ. ಏನೋ ಆ ಒಂದು ಮೂಡು, ಆ ಗುಂಗು, ಆ ಟೈಮಲ್ಲಿ ಏನೋ ತುಂಬ ಥಿಂಕ್ ಮಾಡಿ ಈ ಪಿಕ್ಚರ್ ಏನಾಗುತ್ತೆ ಅಂದ್ಕೊಂಡು ಮಾಡಿದ್ರೆ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಏನೋ ಮಾಡಿದ್ವಿ. ಇವರು ಕತೆ ಇವ್ರೇನಾರ ಕತೆ ಕೇಳಿದ್ರು ಕೂಡ ಒಪ್ತಿದ್ರು ಏನೋ ಗೊತ್ತಿಲ್ಲ ಅವಾಗ. ಸಿ ಆ ಥರ ಏನೋ ಒಂದು ಆಗತ್ತೆ ಅನ್ನೋದು ಅದಕ್ಕೋಸ್ಕರ ಸಿನಿಮಾ ಆಗತ್ತೆ. ಆ ಟೈಮಲ್ಲಿ ಸಿಕ್ಕಿದಂಥ ನನ್ನ ಎಲ್ಲಿ ನಮ್ಮ ಕ್ಯಾಮ್ರಾಮನ್ನಲ್ಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ನನ್ನ ಜೊತೆ ಇದ್ದಂಥ ಎಲ್ಲರೂ, ಎಲ್ಲ ನನ್ನ ಹೋಲ್ ಟೀಮು, ಯಾರನ್ನು ಮರ್ತರೂ ತಪ್ಪಾಗತ್ತೆ, ಎಲ್ಲರ ಕಾಂಟ್ರಿಬ್ಯೂಷನ್, ಎಲ್ಲ ಆರ್ಟಿಸ್ಟ್ಗಳು. ನಿಜವಾಗ್ಲೂ ನಾನು ನೋಡ್ತಾ ಇದ್ರೆ ಅದು ಹೆಂಗೆ ಆ್ಯಕ್ಟ್ ಮಾಡಿದ್ದೀನೋ ಪಾಪ ಅವರು. ನಾನು ಬಿಡಿ ಏನೋ ಒಂದು ಹುಚ್ಚತನದಲ್ಲಿ ಮಾಡಿಬಿಟ್ಟಿದ್ದೀನಿ, ಬಟ್ ನನ್ನ ಜೊತೇಲಿ ಮಾಡಿದಾರಲ್ಲ ಪಾಪ, ಕೆಳಗೆ ಬಿದ್ದು ಹಿಡ್ಕೊಂಡು ಅವರೆಲ್ಲ ಹೆಂಗೆ ಆ್ಯಕ್ಟ್ ಮಾಡಿದ್ರು ಅಂತ ಇವಾಗ ಅನ್ಸುತ್ತೆ ಪಾಪ. ಪಾಪ ಆದರೂ ಏನೂ ಮಾತಾಡ್ತಿರಲಿಲ್ಲ, ಏನೋ ಇವ್ನು ಯಾರೋ ಹುಚ್ಚ ಮಾಡ್ತಾ ಇದ್ದಾನೆ, ನಾವು ಮಾಡಬೇಕು ಅಂತ ಮಾಡಿದ್ರು. ಬಟ್ ಇವಾಗ ಅದು ಅಷ್ಟು ಫೀಲ್ ಅನ್ಸುತ್ತೆ. ಮಿಕ್ಕಿದೆಲ್ಲ ನೀವೇ ಹೇಳ್ಬೇಕು, ನಾವು ಹೇಳಿದ್ದೀವಿ ಗುರು, ನಿಮ್ದೇನಾರ ಇದ್ರೆ ಹೇಳಿ. ಕಿಟ್ಟಿಯವ್ರು ಆಲ್ರೆಡಿ ಹತ್ತೊಂಬತ್ತು ಸತಿ ನೋಡಿದಾರಂತೆ.
Uppi sir, Uppi sir, Uppi sir,
ಅದು ಇಪ್ಪತ್ತೈದು ವರ್ಷಗಳ ಹಿಂದಿನ ರೋಮಾಂಚನ,
ಹಾಂ,
usually cinema ಈ ಥರ ಸಿನಿಮಾಗಳನ್ನ
ಇವತ್ತು ನೋಡಿದ್ರು ಅದೇ ರೋಮಾಂಚನ ಇದೆ. ಆ ರೋಮಾಂಚನ ಕೊಟ್ಟವರು ಉಪ್ಪಿ ಸಾರು. ನಾವು ಸಿನಿಮಾ ರಿಲೀಸ್ ಆದಾಗ ಒಂಬತ್ತು ಹತ್ತು ಸತಿ ಕಂಟಿನ್ಯೂಸ್ ನೋಡಿದ್ವಿ. ಈಗ ಮತ್ತೆ ತೋರಿಸಿದ್ರು ಸರ್, ಅದೇ ರೋಮಾಂಚನ ಹಾಗೆ ಇದೆ sir. Thank you very much.
ಏ thank you, thank you ಗುರು.
ನಿಮ್ಮ ಯು ಎಗೆ ವೆಯ್ಟಿಂಗ್ ಈಗ.
ಏ thank you Guru, thank you.
Definitely thank you, good luck, bye.
Uppi sir, usually ಈ ಥರ ಸಿನಿಮಾಗಳನ್ನ ಸಿಂಗಲ್ ಸ್ಕ್ರೀನ್ ಅಲ್ಲಿ ವಿಜಯ್ ನೋಡ್ತಾರೆ, ಬಟ್ ಇಲ್ಲಿ ರಿಪೀಟ್ ಆಯ್ತು ಅಂದ್ರೆ ಇದು ಇದು ಮಾಲ್ ಅಂತ ಯಾರು ಫೀಲ್ ಮಾಡಲೇ ಇಲ್ಲ.
ಹೌದು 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 ಹೌದು. ಇಲ್ಲ, ತುಂಬ ಮಾಲಲ್ಲಿ ಅದೇ ಥರ ನೋಡ್ತಿದ್ದಾರೆ.
ಅದು ನೀವು ಫೀಲ್ ಮಾಡಿದ್ರೆ.
ಏನಂದರೆ ಈ ಪಿಕ್ಚರ್ನ ಸುಮ್ಮನೆ ಕಾಮಾಗಿ ನೋಡೋಕ್ಕಾಗಲ್ಲ, ಯಾಕಂದ್ರೆ ಬಿಡಲ್ಲ ಈ ಪಿಕ್ಚರು. ನಿಮ್ಮೊಳಗಿರೋ ನಾನು ಬಿಡಲ್ಲ
ಗುರು ಸರ್.
ಗುರು.
ಇಲ್ಲ, ಇವತ್ತು ನೋಡುವಾಗ ಈ ಚಿತ್ರಕ್ಕೆ ಇಪ್ಪತ್ತೈದು ವರ್ಷ ಆಯಿತು ಅಂತ ಅನ್ಸಲ್ಲ. ಆ, ಕತೆ ಆಗಲಿ, ಎವ್ರಿ ಎವ್ರಿ ಟೆಕ್ನಿಕಲ್ ಪಾಯಿಂಟ್ಸ್ ಆಗಲಿ ಇನ್ನೂ ಫ್ರೆಶ್ ಇದೆ. ಆ ಟೈಮಲ್ಲಿ ನಮ್ಮ ಹತ್ರ ಗ್ರಾಫಿಕ್ಸ್ ಎಲ್ಲ ಇರಲಿಲ್ಲ, ಯಾವುದು ಟೆಕ್ನಾಲಜಿ ಜಾಸ್ತಿ ಇರಲಿಲ್ಲ, ಇದ್ದಿದ್ರಲ್ಲಿ ಮಾಡಿದ್ದು. ಸೊ ಇವತ್ತಿಗೂ ನೋಡುವಾಗ ಅದೇ ಹಳೇದು, ಆ, ಹಳೇದು ಅನ್ಸಲ್ಲ, ಇವತ್ತಿಗೆ ಹೊಸ್ತು ಫ್ರೆಶ್ ಅನ್ಸುತ್ತೆ. ಪ್ರತಿಯೊಂದು ಇವನ್ ಆ ಥಾಟ್ಸ್ ಇದೆಯಲ್ಲ, ಪ್ರತಿಯೊಂದಕ್ಕೆ ಇವತ್ತಿಗೂ ವಿಸಿಲ್ ಬೀಳ್ತಾ ಇದೆ. ಯಾವತ್ತದು ಹಳೆ ಪಿಕ್ಚರ್ ನೋಡುವಾಗ ಹಳೇದು ಅನ್ಸುತ್ತೆ, ಬಟ್ ಇದು ಇನ್ನ ನನ್ನ ಲೆಕ್ಕದಲ್ಲಿ ಇಪ್ಪತ್ತು ವರ್ಷ ನೋಡಿದ್ರು ಹಳೇದು ಅನ್ಸಲ್ಲ. And I have to thank, ನನಗೆ ಇದರಲ್ಲಿ ಮಲ್ಟಿ ರೋಲ್ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ಹಾಡಿದ್ದೀನಿ ಈ ಚಿತ್ರದಲ್ಲಿ, ಇವರು ಹಾಡಿದ್ದಾರೆ ಫಸ್ಟ್ ಟೈಮ್. ಸೊ ಆ್ಯಕ್ಟ್ ಮಾಡಿದ್ದೀನಿ, <laughs> ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ.
ಆ್ಯಕ್ಟ್ ಮಾಡಿದ್ದೀರಾ.
ಸೊ I think ನನಗೆ ತುಂಬ ಕನೆಕ್ಟ್ ಇದೆ ಈ ಪಿಕ್ಚರ್ ಮೇಲೆ. And thank thank you the whole ಟೀಮಿಗೆ. ನಿಜಾಗಿ ಹೇಳ್ತೀನಿ, ಮತ್ತೆ ಮತ್ತೆ ಒಂದಷ್ಟು ಮೆಮರೀಸು. ನಾವು ಮಂಗಳೂರಲ್ಲಿ ಆ ಬಿಸಿಲಲ್ಲಿ ಶೂಟ್ ಮಾಡಿದ್ದು, ಅದು ಒಂದು ಸಿಕ್ಕಾಪಟ್ಟೆ ಮೆಮರೀಸ್, ಸಿಕ್ಕಾಪಟ್ಟೆ ಮೆಮರೀಸ್ ಇದೆ. ಅದು ದಿನಗಳು ಸಾಲಲ್ಲ ಹೇಳಕ್ಕೆ. I think
ಕಳೆದ ದಿನಗಳಲ್ಲೇನು ಇಲ್ಲ, ಕೆದಕಿದರೆ ಏನೇ.
ಇಲ್ಲ.